ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ಬಟಾಣಿ ಪಲಾವ್ ಅಥವಾ ಪೀಸ್ ಪಲಾವ್ ಮಾಡ್ತಾಯಿದ್ದೀನಿ. ಒಂದು ಪಾವಲ್ಲಿ, ಪಾವಿನ ಅಳತೆನಲ್ಲಿ ಒಂದು ಲೋಟ ಅಕ್ಕಿ, ಅರ್ಧ ಲೋಟದಷ್ಟು ಬಟಾಣಿ, ಆಮೇಲೆ ಒಂದು ನಾಲ್ಕೈದು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಚಕ್ಕೆ, ಏಲಕ್ಕಿ, ಲವಂಗ, ಸ್ಟಾರ್ ಅನೀಸು, ಒಂದು ಕಪ್ಪಷ್ಟು ಕಾಯಿ ತುರಿ, ಇದಿಷ್ಟು ತೊಗೊಂಡ್ಬಿಟ್ಟು ಒಂದು ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋದು. ಒಂದು ಎರಡು ಸ್ಪೂನ್, ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಎಣ್ಣೆ. ಆಮೇಲೆ ಒಂದು ಎರಡು ಸ್ಪೂನಷ್ಟು ತುಪ್ಪನೂ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಚಮಚದಷ್ಟು ಜೀರಿಗೆ. ನಾನು ಸಾಮಾನ್ಯ ಪಲಾವ್ಗೆ ಸಾಸಿವೆ ಒಗ್ಗರಣೆ ಮಾಡಲ್ಲ, ಜೀರಿಗೆ ಒಗ್ಗರಣೆನೇ ಮಾಡ್ತೀನಿ. ಜೀರಿಗೆ ಹಾಕ್ಬಿಟ್ಟು ಜೀರಿಗೆ ಒಂಚೂರು ಚಟಪಟ ಅಂದಮೇಲೆ ಹೆಚ್ಚಿಟ್ಟಿರೋಂಥ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ಳೋದು. ಹಸಿರು ಮೆಣಸಿನ್ಕಾಯಿ ಆಮೇಲೆ ಬೇರೆ ಮಸಾಲೆದು ಐಟಮ್ಸ್ ಒಂದು ಸ್ವಲ್ಪನೇ ತೊಗೊಂಡಿದ್ದೀನಲ್ವ, ಲೈಟಾಗಿ ಮೈಲ್ಡಾಗಿ ಆಗೋದಕ್ಕೆ, ಜಾಸ್ತಿ ಹೆವಿ ಮಸಾಲೆ ಬೇಡ ಅಂದ್ಬಿಟ್ಟು ಸಿಂಪಲ್ಲಾಗಿ ಡೈರೆಕ್ಟಾಗಿ ಅದನ್ನು ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಅದೆಲ್ಲ ಸ್ವಲ್ಪ ಹುರ್ಕೊಳ್ಳೋದು ಎಣ್ಣೆಯಲ್ಲಿ. ಆಮೇಲೆ ಬಟಾಣಿ ಹಾಕ್ಕೊಳ್ಳೋದು. ಬಟಾಣಿ ಹಾಕಿದ ತಕ್ಷಣ ಸ್ವಲ್ಪ ಸಿಡಿಯತ್ತೆ ಎಣ್ಣೆಗೆ ಬಿದ್ದ ಮೇಲೆ. ಸ್ವಲ್ಪ ಜೋಪಾನವಾಗಿ ಅಡುಗೆ ಮಾಡಿ, ಸ್ವಲ್ಪ ಕೈ ಕಾಲೆಲ್ಲ ಹುಷಾರು, ಓಕೆನಾ? ಆಮೇಲೆ ಅಕ್ಕಿ ಹಾಕ್ಕೊಳ್ಳೋದು. ಅಕ್ಕಿ ಬಾಸ್ಮತಿ ರೈಸು ತೊಗೋಬೋದು, ನಾನಿಲ್ಲಿ ಮಾಮೂಲಿ ರೈಸ್ ತೊಗೊಂಡಿದ್ದೀನಿ. ನಿಮ್ಗೆ ಯಾವ ರೈಸ್ ನೀವು ಉಪಯೋಗಿಸ್ತೀರಾ ಅದನ್ನೇ ಮಾಡ್ಬೋದು, ಎಲ್ಲದರಲ್ಲೂ ಚೆನ್ನಾಗಾಗತ್ತೆ. ಚೆನ್ನಾಗಿ ಒಂದೆರಡು ನಿಮಿಷ ಹುರ್ಕೊಳ್ಳಿ. ಆಮೇಲೆ ಸ್ವಲ್ಪ ಅದು ಅಕ್ಕಿ ಎಲ್ಲ ಹುರಿದ್ರೆ ಒಂದು ಸ್ವಲ್ಪ ಅದು ಘಮ್ ಅಂತ ಚೆನ್ನಾಗಾಗತ್ತೆ. ಜಾಸ್ತಿ ರುಬ್ದಿರ ಸಿಂಪಲಾಗಿ ಈಸಿಯಾಗಿ ಇನ್ಸ್ಟೆಂಟಾಗಿ ಆಗಬೇಕು ಅನ್ನೋಂಥ ಒಂದು ಹತ್ತು ನಿಮಿಷ ಟೈಮ್ ಇದೆ ಅನ್ನುವಾಗ ಮಾಡ್ಕೋಬೋದು ಈ ಥರ ಪಲಾವೆಲ್ಲ. ಇದಕ್ಕೆ ಒಂದಕ್ಕೆ ಎರಡೂವರೆ ಲೋಟದಷ್ಟು ನೀರು, ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಎರಡೂವರೆ ಲೋಟದಷ್ಟು ನೀರು ತೊಗೊಂಡಿದ್ದೀನಿ ಅಷ್ಟೇ ಹಾಕಿರೋದು. ಏಕೆಂದರೆ ಸ್ವಲ್ಪ ವಯಸ್ಸಾದವ್ರಿಗೆ ಮತ್ತು ಮಕ್ಕಳಿಗೆ ತಿನ್ನೋಕ್ಕೆ ಈಸಿ ಆಗಲಿ ಅಂತ ಹೇಳಿಬಿಟ್ಟು ಇಷ್ಟು ಮಾತ್ರ ಹಾಕಿದ್ದೀನಿ. ಎಲ್ಲ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಒಂದು ಕಪ್ಪಷ್ಟು ಕಾಯಿ ತುರಿ ಹಾಕ್ಕೊಳ್ಳೋದು. ಕಾಯಿ ತುರಿ ಹಾಕ್ಬೋದು, ಕಾಯಿ ಹಾಲು ಹಾಕ್ಬೋದು, ಬೇರೆ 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 ವೆರೈಟಿನಲ್ಲಿ ಪಲಾವ್ ಮಾಡ್ಬೋದು, ಗೊತ್ತಲ್ವ? ಸಾವಿರಾರು ವೆರೈಟಿ ಪಲಾವ್ ಇರುತ್ತೆ. ಬಟ್ ನಾನಿಲ್ಲಿ ತುಂಬ ಈಸಿಯಾಗಿ ಸಿಂಪಲ್ಲಾಗಿ ಎಲ್ಲರಿಗೂ ಮಾಡೋಕ್ಕಾಗುವಂಥದ್ದನ್ನು ತೋರಿಸ್ತಾ ಇದ್ದೀನಿ. ಆಮೇಲೆ ಉಪ್ಪು ರುಚಿಗೆ ಬೇಕಾಗಿರೋಷ್ಟು. ಎಲ್ಲ ಕುದಿ ಬರಲಿ, ಚೆನ್ನಾಗಿ ಕುದ್ಮೇಲಿಂದ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಮೂರು ವಿಸಲ್ಲು ಅಥವಾ ಎರಡು ವಿಸಲ್ ಕುಗ್ಸ್ಬಿಟ್ಟು ರೆಡಿ ಮಾಡಿದ್ರೆ ನೋಡಿ ಒಳ್ಳೆ ಘಮ್ ಅಂತ ಬಟಾಣಿ ಬಾತ್, ಬಟಾಣಿ ಪಲಾವ್, ಪೀಸ್ ಪಲಾವ್ ರೆಡಿ. ಖಂಡಿತ ಮಾಡಿ ನೋಡಿ. ವಿಡಿಯೋ ಲೈಕ್ ಆದರೆ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.